A1tvnews ವೀಕ್ಷಕರಿಗೆ ಸ್ವಾಗತ. ಎಸ್ ಡಿಪಿಐ ಯಿಂದ ನಡೆದ ಆರೋಗ್ಯ ತಪಾಸಣಾ ಶಿಬಿರ ಸುಮಾರು ಮಂದಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸಪ್ತಗಿರಿ ಆಸ್ಪತ್ರೆಗೆ ರವಾನೆ. ಚಿಂತಾಮಣಿ: ಇತ್ತೀಚೆಗೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 17ರ ಚೌಡಾರೆಡ್ಡಿಪಾಳ್ಯದಲ್ಲಿ ಎಸ್ ಡಿಪಿಐ ಪಾರ್ಟಿ ಹಾಗೂ ಬೆಂಗಳೂರು ಸಪ್ತಗಿರಿ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡದ ಕಲ್ಲು ಕಾಯಿಲೆಗಳ ತಪಾಸಣಾ ಶಿಬಿರ ಬಹಳ ಯಶಸ್ವಿಯಾಗಿ ನಡೆದಿತ್ತು. ಅದರಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನರಿಗೆ ತಪಾಸಣೆ ಮಾಡಲಾಗಿತ್ತು. ಆ ಶಿಬಿರದಲ್ಲಿ 50ಕ್ಕಿಂತ ಹೆಚ್ಚು ಮಂದಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬರುವಂತೆ ಸಪ್ತಗಿರಿ ಆಸ್ಪತ್ರೆಯ ವೈದ್ಯರು ಸಲಹೆ ನೀಡಿದ ಕಾರಣ ಸದರಿ ಆಸ್ಪತ್ರೆಯ ವತಿಯಿಂದ ಇಂದು ಉಚಿತವಾಗಿ ವಾಹನವನ್ನು ಕಳುಹಿಸಿಕೊಟ್ಟಿದ್ದು ಸುಮಾರು ಮಂದಿ ಹೆಚ್ಚಿನ ಚಿಕಿತ್ಸೆ ಪಡೆಯಲು ನಗರದ ಚೌಡಾರೆಡ್ಡಿಪಾಳ್ಯದಿಂದ ಆಸ್ಪತ್ರೆಗೆ ಹೊರಟರು. ಈ ವೇಳೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆ ಜಿಲ್ಲಾಧ್ಯಕ್ಷರಾದ ರಂಜಾನ್ ಅವರು ಮಾತನಾಡಿ, ಸಪ್ತಗಿರಿ ಆಸ್ಪತ್ರೆ ಈಗಾಗಲೇ ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಡೆಸಿದ್ದು ಹಲವು ರೋಗಿಗಳಿಗೆ ಪ್ರಾಣ ಉಳಿಸಿಕೊಟ್ಟಿದೆ. ಇಂತಹ ಶಿಬಿರಗಳು ಪ್ರತಿ ಗ್ರಾಮದಲ್ಲೂ ಸಹ ನಡೆಯಬೇಕಾಗಿದೆ ಎಂದು ಹೇಳಿದ ಅವರು, ಪ್ರತಿಯೊಬ್ಬರು ತಮ್ಮ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ ಡಿಪಿಐ ಜಿಲ್ಲಾಧ್ಯಕ್ಷ ಅನ್ಸರ್ ಪಾಷಾ, ಅಬ್ದುಲ್ ಯಾರಬ್ ಸೇರಿದಂತೆ ಇನ್ನೂ ಹಲವು ಜನರು ಭಾಗವಹಿಸಿದ್ದರು.
क्या क्या भी परेशानी ले को क्या है तुम्हारा फिर कहा इंशाअल्लाह जितना होता होता तुमना सहूलत कर देता। हाँ? BPL card है, ये सब भी रख लेना। तो तुम्हें क्या पे वैसा ज़रूरत हो आसिफ हती नहीं है इनका नंबर दूंगा, उनसे राब्ता।
इन्हें दो जने भान छती, इन्हें दो जने इनको दो जने इनको तुम्हें क्या किसे बोला तो भी सही है, हमें फोन करा कोना हो तो ये करा देते।
क्या वहाँ क्या भी ये नहीं लो।
नहीं उनको।
क्या चीज़ पूरा चेकअप करा लेना।